Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಇವಾಗಿನ ಟ್ರೆಂಡ್ಗೆ ಯೂಸ್ ಆಗುವಂಥ ಬ್ಲೌಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇವಾಗ ಎಲ್ರಿಗೂ ಕೂಡ ಟ್ರೆಂಡಿಂಗಲ್ಲಿ ಯಾವ ಬ್ಲೌಸ್ ಡಿಸೈನ್ ನಡೀತಾ ಇದೆ ಆ ಬ್ಲೌಸ್ ಡಿಸೈನೇ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಯಾವ ಡಿಸೈನ್ನ ಕಟಿಂಗ್ ಮತ್ತು ಸ್ಟಿಚಿಂಗ್ ಎರಡು ವೀಡಿಯೋನೂ ಕೂಡ ಇದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ತೋರಿಸ್ತೀನಿ ಯಾವ ರೀತಿ ಡಿಸೈನ್ ಇದು ಅಂತ. ಇವಾಗ ನಾರ್ಮಲಾಗಿ ಫ್ರಂಟು ಮತ್ತು ಬ್ಯಾಕಲ್ಲಿ ಸೇಮ್ ಇರುತ್ತೆ, ಡೀಪ್ ನೆಕ್ ಇರುತ್ತೆ. ಆದರೆ ಇಲ್ಲಿ ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಮಾತ್ರ ಇಷ್ಟಕ್ಕೆ ಮಾತ್ರ ಲೈನಿಂಗ್ ಬರುತ್ತೆ. ಫ್ರಂಟಲ್ಲಿ ಈ ಕಡೆ ಈ ಕಡೆ ಸೈಡ್ ಈ ರೀತಿ ಶೇಪಲ್ಲಿ ಲೈನಿಂಗ್ ಬರುತ್ತೆ. ಇಲ್ಲಿಗೆ ನಾವು ನೆಟ್ಟೆಡ್ ಕ್ಲಾತ್ನ ಅಟ್ಯಾಚ್ ಮಾಡ್ತೀವಿ. ಸ್ಯಾರಿ ಬ್ಲೌಸ್ ಪೀಸ್ ಯಾವ ಕಲರ್ ಬಂದಿರುತ್ತೆ ಅದೇ ಕ್ಲಾತಲ್ಲಿ ಇಲ್ಲಿ ನೆಟ್ಟೆಡ್ ಬರುತ್ತೆ. ಸ್ಲೀವ್ಸ್ ನಾರ್ಮಲ್ ಬರುತ್ತೆ. ಸ್ಲೀವ್ಸ್ಗೆ ಅದೇ ರೀತಿ ಯಾವುದೇ ರೀತಿ ನೆಟ್ಟೆಡ್ ಯೂಸ್ ಮಾಡೋದಿಲ್ಲ. ಇಲ್ಲಿ ಮಾತ್ರ ನೆಟ್ಟೆಡ್ ಬರುತ್ತೆ ಅಷ್ಟೇ. ಇಲ್ಲಿ ತನಕ ಲೈನಿಂಗ್ ಇರುತ್ತೆ. ಬ್ಯಾಕಲ್ಲೂ ಕೂಡ ಅಷ್ಟೇ. ಬ್ಯಾಕಲ್ಲೂ ಕೂಡ ಇಲ್ಲಿ ಡಿಸೈನ್ ಬಂದಿದೆಯಲ್ಲ, ಇಲ್ಲಿ ಇಲ್ಲಿ ತನಕ ಇಲ್ಲಿ ಫುಲ್ ಇಲ್ಲಿ ತನಕ ಲೈನಿಂಗ್ ಇರುತ್ತೆ, ಇಲ್ಲಿ ನೆಟ್ಟೆಡ್ ಬರುತ್ತೆ. ಈ ರೀತಿ ರೌಂಡಾಗಿ ಡೀಪ್ ನೆಕ್ನ ಇಟ್ಟು ಯಾವ ರೀತಿ ಕಟಿಂಗು ಮತ್ತು ಸ್ಟಿಚಿಂಗ್ನ ಮಾಡಬೇಕು ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅವಾಗ ನೀವು ಕೂಡ ಈ ರೀತಿ ಡಿಫ್ರೆಂಟಾಗಿ ಡಿಸೈನ್ನ ಮಾಡ್ಕೋಬೋದು. ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಇವಾಗ ಫಸ್ಟು ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಬೆನ್ನಿನ ಉದ್ದನ ಅಳತೆ ಬ್ಲೌಸಲ್ಲೇ ಇಟ್ಕೊಂಡು ಡೀಪ್ನ ನಾನು ನೋಡ್ಕೊಳ್ಳೋದು ಎಲ್ಲ ಬ್ಲೌಸಲ್ಲೂ ತೋರಿಸಿದ್ದೀನಿ ಯಾವ ರೀತಿ ಡೀಪ್ನ ನೋಡ್ಕೋಬೇಕು ಅಂತ. ಇದು ತ್ರೀ ಪಾಯಿಂಟ್ ಟೂ ಇದ್ದರೆ ಸಾಕು, ಬೇಕಾದರೆ ಜಾಸ್ತಿ ಡೀಪ್ ನೆಕ್ ಇರೋದ್ರಿಂದ. ಇವಾಗ ಫಸ್ಟು ಬೆನ್ನಿನ ಉದ್ದನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಬೆನ್ನಿನ ಉದ್ದ ಒಂದು ಹದಿನಾಲ್ಕು ಇಂಚಿದೆ, ಹಾಗಾಗಿ ಹದಿನಾಲ್ಕು ಇಂಚ್ಗೆ ಆಲ್ರೆಡಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡಿರೋದ್ರಿಂದ ಹದಿನಾಲ್ಕು ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ಈ ರೀತಿ ಫೋಲ್ಡಿಂಗ್ ಮಾಡ್ಬೋದು. ಇಲ್ಲ ಅಂತಂದರೆ ಫಸ್ಟು ಡೀಪ್ ನೆಕ್ನೇ ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಇವಾಗ ಇದು ಎರಡೂವರೆಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ, ಯಾಕಂದರೆ ಡೀಪು ಮತ್ತು ಬ್ರಾಡ್ ಎರಡೂ ಕೇಳಿರೋದ್ರಿಂದ ನಾನು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಐದೂವರೆಗೆ ಮಾರ್ಕ್ ಮಾಡಿದ್ದೀನಿ. ನೆಕ್ ವಿಡ್ತು ಮತ್ತು ಭುಜ ಎರಡನ್ನೂ ಕೂಡ ಐದೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಅಷ್ಟೇ ಐದೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಈ ರೀತಿ ಒಂದು ಇಂಚ್ಗೆ ರೌಂಡಾಗಿ ಶೇಪ್ ಕೊಡಿ. ಶೇಪು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಕೂಡ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇನ್ನೂ ಒಂದು ಸಲ ಬೇಕು ಅಂದರೆ ನಾನು ತೋರಿಸ್ಕೊಡ್ತೀನಿ. ಇದು ಬಂದು ಮೂವತ್ತ್ನಾಲ್ಕು ಎದೆ ಸುತ್ತಳತೆ ಆಗಿರೋದ್ರಿಂದ ನಾನು ಎಂಟೂವರೆಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಶೇಪ್ ತೆಗಿಬೇಕು ಅಂತಂದರೆ ನಾವು ಎಂಟೂವರೆಗೆ ಮಾರ್ಕ್ ಮಾಡಿರ್ತೀವಿ ಅಲ್ವ ಎದೆ ಸುತ್ತಳತೆ ಮತ್ತು ಇದು ಎರಡರ ಮಧ್ಯಕ್ಕೆ ನೀವು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದರ ಎರಡರ ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಡಿ ಅಷ್ಟೇ. ನೀವು ಹಾಗಂದ್ಬಿಟ್ಟು ಇಲ್ಲಿ ಶೇಪ್ ಕೊಡೋ ಹಾಗಿಲ್ಲ, ಇಲ್ಲಿ ಇದೆರಡರ ಮಧ್ಯಕ್ಕೆ ನೀವು ಈ ರೀತಿ ಬಂದು ಶೇಪ್ ಕೊಡಬೇಕು. ಇಲ್ಲಿ ಒಂದು ಇಂಚ್ ಮಾತ್ರ ಬರಬೇಕು ಅಷ್ಟೇ.
ನೋಡಿ, ಯಾವುದೇ ಬ್ಲೌಸ್ ಆದರೂ ಅಷ್ಟೇ, ನೀವು ಒಂದು ಇಂಚ್ಗಿಂತ ಎಕ್ಸ್ಟ್ರಾ ತಗೊಂಡ್ರೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತೆ, ಹಾಗಾಗಿ ಅಲ್ಲಿ ರಿಂಕಲ್ಸ್ ಅನ್ನೋದು ಆಗುತ್ತೆ. ಅದಕ್ಕೋಸ್ಕರ ನೀವು ಒಂದು ಇಂಚ್ಗೆ ತಗೊಳ್ಳಿ. ಇವಾಗ ನೆಕ್ ವಿಡ್ತು ಭುಜ ಬಂದು ನಾನು ತ್ರೀ ಪಾಯಿಂಟ್ ಟೂಗೆ ಇಡ್ತಾಯಿದ್ದೀನಿ, ಮೂರು ಪಾಯಿಂಟ್ ಎರಡು, ಎರಡು ಕಾಲು ಇಂಚು ನೆಕ್ ವಿಡ್ತು. ಇವಾಗ ಸ್ಟ್ರೈಟ್ ಲೈನ್ನ ಹಾಕ್ಕೊಂಡಾದಮೇಲೆ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಅವ್ರಿಗೆ ಬ್ರಾಡಾಗಿ ಬೇಕಿರೋದ್ರಿಂದ ನಾನು ಇಲ್ಲಿ ಎರಡೂವರೆ ತಗೊಂಡಿದ್ದೀನಿ. ಇಲ್ಲಾಂದರೆ ಇಲ್ಲಿ ಎರಡು ಕಾಲು ತಗೊಂಡ್ರು ಕೂಡ ಇಲ್ಲೂ ಎರಡು ಕಾಲೇ ತಗೋಬೋದು, ನಿಮಗೆ ಬ್ರಾಡ್ ಬೇಡ ಅಂತಂದರೆ. ಇವಾಗ ನೋಡಿ, ಸೊಂಟದ ಸುತ್ತಳತೆನ ಯಾವ ರೀತಿ ಮಾರ್ಕ್ ಮಾಡಬೇಕು ಅಂದರೆ ಇಪ್ಪತ್ತೆಂಟು ಇದ್ದರೆ ನಾವು ಏಳು ಇಂಚ್ಗೆ ಮಾರ್ಕ್ ಮಾಡಿ ಒಂದು ಇಂಚು ಆ್ಯಡ್ ಮಾಡಿ. ಇವಾಗ ಇದು ಎರಡನ್ನೂ ಕೂಡ ಸ್ಟ್ರೈಟ್ ಲೈನ್ ಹಾಕಿ. ಬಟ್ ನಾನು ಇದರಲ್ಲಿ ಸೈಡ್ ಫಿಟ್ಟಿಂಗ್ನ ನಾನು ಲಾಸ್ಟಲ್ಲಿ ಮಾಡ್ತೀನಿ, ಹಾಗಾಗಿ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೈಡ್ ಫಿಟ್ಟಿಂಗ್ ಲಾಸ್ಟಲ್ಲಿ ಮಾಡಿ ತೋರಿಸ್ತೀನಿ ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ. ವೀಡಿಯೋ ಏನಾದರೂ ಲೆಂತ್ ಆಯಿತು ಅಂತಂದರೆ ಎರಡು ಪಾರ್ಟಲ್ಲಿ ನಾನು ವೀಡಿಯೋನ ತೋರಿಸ್ತೀನಿ. ಫಸ್ಟ್ ಕಟಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ನೆಕ್ಸ್ಟ್ ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ನೋಡೋಣ ಎಷ್ಟು ಟೈಮ್ ಆಗುತ್ತೆ ಅಂತ. ಟೈಮ್ ಆದರೆ ನಾನು ಆ ರೀತಿ ಮಾಡ್ತೀನಿ. ಇವಾಗ ಬ್ಯಾಕ್ ಪಾರ್ಟಲ್ಲಿ ಈ ರೀತಿ ರೌಂಡ್ ಶೇಪಲ್ಲಿ ಕಟ್ ಮಾಡಾಯ್ತಲ್ವ. ಇವಾಗ ಇದನ್ನು ಬ್ಯಾಕಲ್ಲೂ ಕೂಡ ನಾವು ನೆಟ್ಟೆಡ್ನ ಅಟ್ಯಾಚ್ ಮಾಡೋದ್ರಿಂದ ಇವಾಗ ಇದನ್ನು ಫಸ್ಟ್ ಕಟಿಂಗ್ ಮಾಡಿ ತೋರಿಸ್ಬಿಡ್ತೀನಿ. ಕನ್ಫ್ಯೂಸ್ ಆಗಬಾರ್ದು, ಎರಡನ್ನೂ ಕೂಡ ಒಂದೇ ಸಲ ಕಟಿಂಗ್ ಮಾಡ್ತೀನಿ ನಾನು. ಬಟ್ ಇದು ಕನ್ಫ್ಯೂಸ್ ಆಗಬಾರ್ದು ಅಂತ ಸಪ್ರೇಟ್ ಸಪ್ರೇಟ್ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾವು ಇಲ್ಲಿ ಮಾರ್ಕ್ ಮಾಡಿದ್ದೀವಿ. ಸೊ ನೆಟ್ಟೆಡ್ ಬಂದು ಇಲ್ಲಿ ಬರಬೇಕಾಗುತ್ತೆ. ಈ ರೀತಿ ಮಾರ್ಕ್ ಮಾಡಿದ್ವಲ್ಲ, ಇಲ್ಲಿ ನೆಟ್ಟೆಡ್ ಬರಬೇಕಾಗುತ್ತೆ. ಈ ರೀತಿ ಫುಲ್ ರೌಂಡ್ ಶೇಪಲ್ಲಿ ನಮಗೆ ನೆಟ್ಟೆಡ್ ಅನ್ನೋದು ಕ್ಲಾತ್ ಅನ್ನೋದು ಇಲ್ಲಿ ಬರಬೇಕು. ಹಾಗಾಗಿ ಇಲ್ಲಿಗೇನೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಈ ರೀತಿ ನೀವು ಕಟ್ ಮಾಡಿಕೊಂಡ್ರು ಕೂಡ. ಯಾಕಂದರೆ ಇಲ್ಲಿ ಈ ರೀತಿ ರೌಂಡ್ ಶೇಪಲ್ಲಿ ನೆಟ್ಟೆಡ್ ಅನ್ನೋದು ಬರುತ್ತೆ. ನಾನು ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಅದನ್ನು ಸ್ಟಿಚ್ ಮಾಡ್ಕೋಬೇಕು ಅಂತ. ಇದು ನಿಮಗೆ ಗೊತ್ತಾಯಿತು ಅಂತ ತಿಳ್ಕೊತೀನಿ. ಇವಾಗ ನಾವು ಫ್ರಂಟ್ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೊಳ್ಳೋಣ. ಫ್ರಂಟಲ್ಲೂ ಕೂಡ ಅಷ್ಟೇ ಐದೂವರೆ ಇಂಚ್ಗೆ ನಾವು ಮಾರ್ಕ್ ಮಾಡಿದ್ವಲ್ಲ, ಅದೇ ರೀತಿ ಐದೂವರೆ ಇಂಚ್ಗೆ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಹಾರ್ಮೋಲ್ ಕೂಡ ಐದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕ್ಕೊಂಡು ಫ್ರಂಟಲ್ಲಿ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ನೀವು ಯಾವುದೇ ಅಳತೆ ಬ್ಲೌಸ್ ಆದರೂ ಅಷ್ಟೇ ಹಾಫ್ ಇಂಚು ಒಂದು ಇಂಚ್ಗೆ ಆ್ಯಡ್ ಮಾಡಿ ಕಟ್ ಮಾಡಿ ನೋಡಿ, ಅದು ಯಾವುದೇ ರೀತಿ ರಿಂಕಲ್ಸ್ ಇಲ್ಲದೆ ಕರೆಕ್ಟಾಗಿ ಬರುತ್ತೆ. ಇಲ್ಲೂ ಕೂಡ ಅಷ್ಟೇ ತ್ರೀ ಪಾಯಿಂಟ್ ಟೂಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಫ್ರಂಟ್ ಡಿಪ್ ಬಂದು ಅವ್ರದ್ದು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅನ್ನೋದನ್ನು ಫಸ್ಟ್ ನೋಡ್ಕೊಳ್ಳಿ, ಆಮೇಲೆ ನಾನು ಕಟಿಂಗ್ ಮಾಡೋದು ತೋರಿಸ್ತೀನಿ.
ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ ಇದೆ, ಹಾಗಾಗಿ ಸೆವೆನ್ ಇಂಚಸ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ಈ ರೀತಿ ರೌಂಡ್ ಶೇಪ್ ಅನ್ನೋದನ್ನು ಕೊಡಿ. ಇವಾಗ ಅದು ಡಿಸೈನ್ ಬಂದು ಯಾವ ರೀತಿ, ಇವಾಗ ಇದನ್ನು ಫಸ್ಟು ಮಾರ್ಕ್ ಮಾಡಿ ತೋರಿಸ್ಬಿಡ್ತೀನಿ, ಆಮೇಲೆ ಒಟ್ಟಿಗೆ ಡಿಸೈನ್ನ ತೋರಿಸ್ತೀನಿ. ಇವಾಗ ಭುಜದಿಂದ ಪಟ್ಟಿ ಪೀಸ್ವರೆಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಹಾಫ್ ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲೂ ಅಷ್ಟೇ, ಇಲ್ಲಿ ಹಾಫ್ ಇಂಚು ಹೋಗುತ್ತೆ, ಇಲ್ಲಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಒಂದು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ನೋಡಿ ಪಟ್ಟಿ ಪೀಸ್ ಕೂಡ ರೆಡಿ ಆಯಿತು. ಫಸ್ಟ್ ಇದನ್ನು ಕಟಿಂಗ್ ಮಾಡಿ ತೆಗೆದು ಬಿಡೋಣ. ಹಾರ್ಮೋಲ್ ಕೂಡ ಕಟಿಂಗ್ ಮಾಡಿ ತೆಗಿತೀನಿ ನಾನು. ಇವಾಗ ಇಲ್ಲಿ ನಮಗೆ ಇಲ್ಲಿ ಮಾತ್ರ ನೆಟ್ಟೆಡ್ ಬೇಕಾಗುತ್ತೆ, ಅದು ಈ ರೀತಿ ಶೇಪಲ್ಲಿ ಬರಬೇಕು. ಹಾಗಾಗಿ ಇಲ್ಲಿ ಮಾತ್ರ ಈ ರೀತಿ ನೆಟ್ಟೆಡ್ ಬೇಕಾಗಿರೋದ್ರಿಂದ ಇವಾಗ ನೋಡಿ ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ತೋರಿಸ್ತೀನಿ. ಫ್ರಂಟ್ ಡೀಪು ಈ ರೀತಿ ಕಟ್ ಮಾಡಿದ್ದೀನಿ. ರೌಂಡ್ ಶೇಪು ಕಟ್ ಮಾಡಿದ್ರೆ ಸ್ವಲ್ಪ ಅಷ್ಟು ನೀಟಾಗಿ ಕಾಣಿಸಲ್ಲ ಅನಿಸ್ತು, ಹಾಗಾಗಿ ನಾನು ಈ ರೀತಿ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಶೇಪಲ್ಲಿ ಕಟ್ ಮಾಡಾದಮೇಲೆ ನೋಡಿ ಹೀಗೆ ಬರಬೇಕು. ನಾವು ಲೇಸ್ನ ಅಟ್ಯಾಚ್ ಮಾಡಿದಾಗ ಅದು ಕರೆಕ್ಟ್ ಬರುತ್ತೆ, ಅದಕ್ಕೋಸ್ಕರ. ಇಲ್ಲ ಅಂದರೆ ನೀವು ಫಸ್ಟ್ ಇದನ್ನೆಲ್ಲ ಅಟ್ಯಾಚ್ ಮಾಡಿಕೊಂಡು ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಂಡು ಕೂಡ ಅಟ್ಯಾಚ್ ಆದಮೇಲೆ ಇಲ್ಲಿ ಡಾಟ್ಸ್ ಎಲ್ಲ ಆದಮೇಲೂ ಕೂಡ ಈ ರೀತಿ ಕಟಿಂಗ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಫಸ್ಟೇ ಕೂಡ ಕಟ್ ಮಾಡ್ಕೋಬೋದು. ನಾನು ಸ್ಟಿಚಿಂಗ್ ಮಾಡುವಾಗಲೇ ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಂತ, ಆವಾಗ ನಿಮಗೆ ಕರೆಕ್ಟ್ ಅರ್ಥ ಆಗುತ್ತೆ. ಇವಾಗಲೇ ಕಟಿಂಗ್ ಮಾಡಿಬಿಟ್ರೆ ನಿಮಗೆ ಅಷ್ಟು ಅರ್ಥ ಆಗೋದಿಲ್ಲ. ಇಲ್ಲಿ ಡಾಟ್ಸ್ ನಾನು ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಮೂರುವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ.
ಇಲ್ಲಿ ಎರಡು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಕಾಲಿಂಚು, ಈ ಕಡೆ ಕಾಲಿಂಚು. ಇವಾಗ ನೋಡಿ ರೌಂಡ್ ಶೇಪ್ ಅನ್ನೋದು ಬರ್ತು. ಇವಾಗ ಡಾಟ್ಸು ಕೂಡ ರೆಡಿಯಾಗಿದೆ. ಇವಾಗ ಸ್ಲೀವ್ಸ್ ನಾರ್ಮಲಾಗಿ ಸ್ಲೀವ್ಸ್ ಕಟಿಂಗ ನಾರ್ಮಲಾಗಿ ಇಡೋಕೆ ಹೇಳಿದ್ದಾರೆ, ಯಾವುದೇ ರೀತಿ ಡಿಸೈನ್ ಹೇಳಿಲ್ಲ. ಹಾಗಾಗಿ ಸ್ಲೀವ್ಸಲ್ಲಿ ನಾನು ಯಾವುದೇ ರೀತಿ ಡಿಸೈನ್ನ ಇಡ್ತಾ ಇಲ್ಲ. ನಾರ್ಮಲಾಗಿ ಸ್ಲೀವ್ಸ್ ಕಟಿಂಗ್ ವೀಡಿಯೋಸ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಈ ವಿಡಿಯೋನ ನೋಡಿ ನೆಕ್ಸ್ಟ್ ವೀಡಿಯೋನ ಇದು ತುಂಬಾ ಲೆಂತಿಯಾಗಿ ಬಿಡುತ್ತೆ ಸ್ಟಿಚಿಂಗ್ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ. ಇವಾಗ ನೆಕ್ಸ್ಟ್ ಇನ್ನೊಂದು ಅರ್ಧ ಗಂಟೆಲೇ ಫಸ್ಟ್ ಈ ವಿಡಿಯೋನ ನೋಡಿ, ಇನ್ನೊಂದು ಅರ್ಧ ಗಂಟೆಲೇ ಸ್ಟಿಚಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಇವಾಗ ನೆಕ್ಸ್ಟ್ ಇದನ್ನು ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡುವಾಗ ಸ್ಟಿಚಿಂಗ್ ವೀಡಿಯೋನು ಕೂಡ ಅಪ್ಲೋಡ್ ಮಾಡ್ತೀನಿ. ಬೇಗ ಬೇಗ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. ವಿಡಿಯೋನ ನೋಡೋದಕ್ಕಾಗಿ thank you so much.